ಹಲೋ ವೀಕ್ಷಕರೇ, ಸುಲಭವಾಗಿ ಹೆಸರುಬೇಳೆ ಪಾಯಸನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲಿಗೆ ಒಂದು ಬಾಣಲಿಗೆ ಒಂದು ಲೋಟದಷ್ಟು ಹೆಸರುಬೇಳೆನ ಹಾಕಿ ಹೊಂಬಣ್ಣ ಬರೋವರೆಗೆ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಹುರ್ಕೊಳ್ಳಿ. ಅದು ಹೊಂಬಣ್ಣ ಬಂದ ನಂತರ ತಣ್ಣಗಾಗಲು ಪಕ್ಕಕ್ಕೆ ತೆಗೆದಿಡಿ. ಈಗ ಅದೇ ಕುಕ್ಕರ್ಗೆ ಮೂರು ಸ್ಪೂನ್ ತುಪ್ಪನ ಸೇರಿಸಿ ದ್ರಾಕ್ಷಿ ಗೋಡಂಬಿನ ಲೋ ಫ್ಲೇಮ್ನಲ್ಲಿ ಹೊಂಬಣ್ಣ ಬರೋವರೆಗೆ ಹುರ್ಕೋಬೇಕು. ಹುರಿದಿಟ್ಟಿರೋ ಹುರಿದಿರೋ ಹುರಿದಿಟ್ಟಿರೋ ದ್ರಾಕ್ಷಿ ಗೋಡಂಬಿನ ಪಕ್ಕಕ್ಕೆ ತೆಗೆದಿಟ್ಕೊಂಡು ಹುರಿದಿರೋ ಅಂತಹ ಹೆಸರುಬೇಳೆನ ಚೆನ್ನಾಗಿ ತೊಳೆದು ಒಂದು ಲೋಟ ಹೆಸರುಬೇಳೆಗೆ ಮೂರು ಲೋಟ ನೀರನ್ನು ಹಾಕಿ ಕುಕ್ಕರ್ ಲಿಡ್ ಮುಚ್ಚಿ ಮೂರರಿಂದ ನಾಲ್ಕು ವಿಷಲ್ ಕೂಗಿಸ್ಕೋಬೇಕು. ಆ ಬೇಳೆ ಬೇಯೋಷ್ಟರಲ್ಲಿ ಒಂದು ಲೋಟಕ್ಕೆ ಒಂದು ಕಾಲು ಲೋಟದಷ್ಟು ಬೆಲ್ಲನ ಹಾಕಿ ಕಾಲು ಲೋಟ ನೀರನ್ನ ಹಾಕಿ ಕರಗಿಸ್ಕೊಳ್ಳಿ. ಅದು ಕರಗಿ ಕರಗಿರೋಂಥ ಬೆಲ್ಲ ಈ ರೀತಿ ಕನ್ಸಿಸ್ಟೆನ್ಸಿಲಿ ಇರಬೇಕು. ಈಗ ಬೇಳೆ ಬೆಂದಿದೆ. ಬೆಂದಿರೋಂಥ ಬೇಳೆ ಈ ರೀತಿ ಸ್ಮ್ಯಾಶ್ ಆಗಬೇಕು. ಬೆಂದಿರೋಂಥ ಹೆಸರು ಬೇಳೆಗೆ ಎರಡು ಲೋಟದಷ್ಟು ಗಟ್ಟಿ ಹಾಲನ್ನು ಸೇರಿಸಿ ಚೆನ್ನಾಗಿ ಕುದಿಸ್ಕೋಬೇಕು. ಇದು ಕುದ್ದ ನಂತರ ಕರಗಿಸಿರುವಂತಹ ಬೆಲ್ಲನ ಸೇರಿಸಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಆಮೇಲೆ ಹುರಿದಿಟ್ಟಿರುವಂತಹ ದ್ರಾಕ್ಷಿ ಗೋಡಂಬಿನ ಸೇರಿಸಿದ್ರೆ ಈಗ ಹೆಸರುಬೇಳೆ ಪಾಯಸ ಸವಿಯಲು ಸಿದ್ಧವಾಗಿದೆ.